ಕಲ್ಲು ಮುಳ್ಳಿನ ಹಾದಿಯಲ್ಲಿ ನಡೆಯುವಾಗ ಪಾದರಕ್ಷೆಗಳನ್ನು ಧರಿಸಿ ಮುನ್ನಡೆಯುವುದು ಎಷ್ಟು ಅಗತ್ಯವಿದೆಯೋ ಹಾಗೆಯೇ ಬಾಳ ಪಯಣದ ಹಾದಿಯಲ್ಲಿ ಸಾಗುವಾಗ ಎದುರಾಗುವ ಕಷ್ಟ ನಷ್ಟ ಮತ್ತು ಅಡ್ಡಿ ಆತಂಕಗಳನ್ನು ಎದುರಿಸಿಕೊಂಡು ಮುನ್ನಡೆಯಲು ಆತ್ಮವಿಶ್ವಾಸವೇ ಶ್ರೀರಕ್ಷೆಯಾಗಿದೆ. ಎಂತಹ ಕಠಿಣ ಸಂದರ್ಭದಲ್ಲಿಯೂ ವಿಶ್ವಾಸ ನಂಬಿಕೆಗಳನ್ನು ಬಿಡದಿರೋಣ, ನಮ್ಮ ಗುರಿಯ ಹಾದಿಯಲ್ಲಿ ಮುನ್ನಡೆಯೋಣ. ಆದರೆ ಈ ಸಣ್ಣ ಮಾತಿನ ನಂಬಿಕೆಯು ವ್ಯಕ್ತಿಯ ಮನಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಪ್ರತಿಯೊಬ್ಬ ವ್ಯಕ್ತಿಗೆ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಯಾವುದೇ ಕೆಲಸವನ್ನು ಮಾಡಲು ಆತ್ಮವಿಶ್ವಾಸ ಬೇಕಾಗುತ್ತದೆ. ಏಕೆಂದರೆ ಈ ನಂಬಿಕೆಯು ನಿಮ್ಮ ಆತ್ಮವಿಶ್ವಾಸವನ್ನು ಬೆಳೆಸುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಆದರೆ ಒಂದಿಷ್ಟು ಕೆಲಸವನ್ನು ಮಾಡಲು ಕಠಿಣ ಪರಿಶ್ರಮ ಮತ್ತು ಜ್ಞಾನ ಮಾತ್ರವಲ್ಲದೆ ಆತ್ಮವಿಶ್ವಾಸವೂ ಮುಖ್ಯವಾಗಿದೆ. ಆತ್ಮವಿಶ್ವಾಸವಿಲ್ಲದೆ ನೀವು ಪೂರ್ಣಗೊಳಿಸಲು ಅಥವಾ ಶ್ರೇಷ್ಠರಾಗಲು ಅವಕಾಶವಿದ್ದರೂ ಕೂಡ ನೀವು ಹಿಂದುಳಿಯುತ್ತೀರಿ. ಏಕೆಂದರೆ ಕಡಿಮೆ ಆತ್ಮವಿಶ್ವಾಸದಿಂದ ನಿಮ್ಮನ್ನು ಕೆಳಮಟ್ಟಕ್ಕೆ ಇಳಿಸಿಕೊಳ್ಳುತ್ತದೆ. ಇದರೊಂದಿಗೆ ಹೋಲಿಸುವ ಮೂಲಕ ನಿಮ್ಮ ಬಗ್ಗೆ ಕೀಳಾಗಿ ಭಾವಿಸುತ್ತಾರೆ. ಅವರು ಕೂಡ ನಿಮ್ಮ ಬಗ್ಗೆ ಅದೇ ರೀತಿ ಯೋಚಿಸುತ್ತಾರೆ. ಆದರೆ ಇನ್ನೊಂದು ಮಾತು, ಯಾವುದರಲ್ಲಿಯೂ ಕೂಡ ನಿಮ್ಮ ನಂಬಿಕೆಗಳನ್ನು ಬೇಗನೆ ಕಳೆದುಕೊಳ್ಳಬೇಡಿ. ಏನನ್ನಾದರೂ ಪಡೆಯಲು ನೀವು ನಿಮ್ಮ ಸ್ವಂತ ಮನಸ್ಥಿತಿಯೊಂದಿಗೆ ಹೋರಾಡಬೇಕಾಗುತ್ತದೆ. ನಿಮ್ಮ ಮನಸ್ಸು ನಿಮ್ಮನ್ನು ನಿರಾಸೆಗೊಳಿಸುತ್ತದೆ, ಅದರಲ್ಲಿ ನೀವು ಸಿಲುಕಿಸಿಕೊಳ್ಳಬೇಡಿ. ಎದ್ದು ನಿಂತು ಹೋರಾಡಿ. ನೀವು ಅಂತಿಮವಾಗಿ ಯಶಸ್ಸು ಪಡೆದಾಗ ಆಗುವ ಸಂತೋಷವು ಯೋಗ್ಯವಾಗಿರುತ್ತದೆ. ನಿಮ್ಮನ್ನು ನೀವು ನಂಬಿರಿ. ಆತ್ಮವಿಶ್ವಾಸದಿಂದ, ದೃಢನಿಷ್ಠೆಯಿಂದ ನೀವು ಮುಂದಕ್ಕೆ ನಡೆಯುವುದನ್ನು ಕಲಿತುಕೊಳ್ಳಿ.